ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ತ್ರಿಜ್ಯೀಯ ಬಾಹುಗಳುಳ್ಳ ಭ್ರಮಣ ಸಮಮಿತಿ ಅಂತ ನೋಡಿವ್ರಿ. ಇಂದಿನ ಅವಧಿಯಲ್ಲಿ 102ನೇ ಪೇಜ್ನಲ್ಲಿರುವಂತಹ ಕಂಡುಹಿಡಿಯರ ಬಗ್ಗೆ ನೋಡೋಣ. ನೋಡ್ರಿ, ಇಲ್ಲಿ ಕೊಟ್ಟಿರುವ ಚಿತ್ರಗಳಲ್ಲಿ ಗುರುತಿಸುವ ಬಿಂದುವಿನ ಸುತ್ತ ಇರುವ ಸಮಮಿತಿ ಕೋನಗಳನ್ನು ಕಂಡುಹಿಡಿಯಿರಿ ಅಂತಾರೆ. ಸಮಮಿತಿ ಕೋನಗಳನ್ನು ನಾವು ಕಂಡುಹಿಡಿಬೇಕಾಗೈತಿ. ಸಮಮಿತಿ ಕೋನಗಳನ್ನ ಹೆಂಗೆ ಕಂಡುಹಿಡಿದ? ಈಗ ಎ ಐತ ತಿಳ್ಕೊರಿ. ಈಗ ಏನು ಮಾಡ್ಕೊಂಡ್ರಿ, ಮೊದಲಿಲ್ಲಿ ಸಮಮಿತಿ ಕೋನಗಳನ್ನು ಹೇಳ್ಕೊಂಬಿಡ್ ನೋಡ್ರಿ. ಈ ರೀತಿಯಾಗಿ ಒಂದು ಲೈನ್ ಬರ್ತೈತಿ. ಆಮೇಲೆ ಈ ರೀತಿಯ ಒಂದು ಲೈನ್ ಬರ್ತೈತಿ ರೀ. ನಾವು ಈ ರೀತಿಯಾಗಿ ಎಳಿಬೋದು. ಇನ್ನೇನು ಮಾಡೋದ್ರಿ, ಇದನ್ನು ನಾವು ಒಂದು ಸಲ ತಿರಿಸಿನಂದ್ರೆ 90 ಡಿಗ್ರಿ ಆಕೈತೆ ಅನ್ನೋದು ನಮ್ಗೆ ಗೊತ್ತೈತಿ. ನೋಡ್ರಿ, ಇದನ್ನು ಒಂದು ಸಲ ತಿರಿಸಿನ್ರಿ, 90 ಡಿಗ್ರಿ ಆಯ್ತು. ಇದು ಎರಡು ಸಲ ತಿರಿಸಿನಿ, ಮತ್ತು ಅದ ಸ್ಥಿತಿಗೆ ಬಂತು ರೀ. ಇದನ್ನು ಮೂರು ಸಲ ತಿರಿಸಿನಿ, ಅದ ಸ್ಥಿತಿಗೆ ಬಂತು. ಸರಿ, ಇದು ಮೂರು ಸಲ ತಿರಿಸಿನಿ ರೀ, ಅದ ಸ್ಥಿತಿಗೆ ಬಂತು. ನಾಲ್ಕು ಸಲ ತಿರಿಸಿನಿ, ಮತ್ತು ಅದ ಸ್ಥಿತಿಗೆ ಬಂತು. ಹಂಗಾರೆ ಟೋಟಲಾಗಿ ಇಲ್ಲಿ ಎಷ್ಟು ಆಕಾವ್ರಿ? 4 ಕೋನ ಸಮಮಿತಿ ಕೋನಗಳು ಅಕ್ಕವು. 4 ಸಮಮಿತಿ ಕೋನಗಳು ಅವು ಯಾವ್ಯಾವ ರೀ? ಒಂದನೇ ಸಲಕ್ಕೆ ಏನು ಮಾಡೀನಿ ನಾ 90 ಡಿಗ್ರಿ ತಿರಿಸಿನಿ. ಅದಾದ ಬಳಕ ಎಷ್ಟು ಮಾಡೀನಿ? 180, ಆಮೇಲೆ 270, ಆಮೇಲೆ 360. ಈ ರೀತಿಯಾಗಿ ನಾ ಈ ಕೋನವನ್ನು ಸರಿಸಿದೆ ನೋಡ್ರಿ. ಈಗ ಇಲ್ಲಿ ನಾವೊಂದು ಲೈನ್ ಎಳ್ಕೊತಾನೆ. ಮೊದಲ ಲೈನ್ ಎಳ್ಕೊರಿ ನೀವು. ಈ ರೀತಿಯಾಗಿ ಒಂದು ಲೈನ್ ಎಳ್ಕೊಬೋದು. ನನಗೆ ನಾ ತಿರಿಸಿ ಬಂದ ಬಳಕ ಇದೇ ರೀತಿಯಾಗಿ ನನಗೆ ಬರ್ಬೇಕು. ಆ ರೀತಿಯಾಗಿ ಹೆಂಗೆ ಬರ್ತದೆ ಅಂತ ನೋಡ್ರಿ. ಈಗ ನಾ ಏನು ಮಾಡೀನಿ, ಒಂದನೇ ಸಲ 90 ಡಿಗ್ರಿ ತಿರಿಸಿನಿ ರೀ ಇದು. ಸೇಮ್ ಕಾಣತೈತಿ ಇಲ್ಲ. ಆಮೇಲೆ 180 ಡಿಗ್ರಿ ತಿರಿಸಿನಿ, ಸೇಮ್ ಕಾಣತೈತಿ ರೀ ಇಲ್ಲ. ಆಮೇಲೆ ಹಿಂಗೆ ಸರಿ ಹಿಂಗೈತ್ರಿ ಇದು. ಇದೇನಾಗತೈತಿ? ಹಿಂಗೆ ನಾ 180 ಡಿಗ್ರಿ ತಿರಿಸಿನಿ, ಸೇಮ್ ಕಾಣತೈತಿ ಇಲ್ಲ. ಯಾಕಂದ್ರೆ ರೀ ನಮಗೆ ಮೊದಲು ಹೆಂಗಿತ್ತದ, ಈಚೆ ಕಡೆ ಬಾಕ್ಸ್ಗಳಿದ್ದು, ಅದ್ರದ ಬಲಗಡೆ ಸೈಡ್ ಏನಿದ್ದು ಈಚೆ ಕಡೆ ಬಾಕ್ಸ್ ಇದ್ದು, ಈಗ ಎಡಗಡೆ ಸೈಡ್ ಆಗಿಬಿಟ್ಟವು. ಹಂಗಾರೆ ಅವು ಎರಡೂ ಒಂದೇ ಅಲ್ರಿ. ಇನ್ನು ಎಟ್ಟ 270 ಡಿಗ್ರಿ ತಿರಿಸಿನಿ, ಮತ್ತು ಸೇಮ್ ಬರತೈತೇನು ರೀ? ಇಲ್ಲ. ಅವಾಗ 360 ಡಿಗ್ರಿ ತಿರಿಸಿನಿ, ಸೇಮ್ ಬರತೈತಿ, ಸೇಮ್ ಬರತೈತಿ ರೀ. ಹಂಗಾರೆ ಇದ್ರ ಸಮಮಿತಿ ಕೋನ ಎಷ್ಟು ಆಕೈತಿ ರೀ? 360 ಡಿಗ್ರಿ ಆಕೈತಿ. ಇದೊಂದು ಪರಿಭ್ರಮಣ ಸಮಮಿತಿ ಅಲ್ಲ ರೀ ಇದು. ಇನ್ನು ಮೂರನೇ ಚಿತ್ರ ನೋಡ್ರಿ, ಸಿ ರೀ. ಸಿ ಒಳಗೆ ಏನೈತಿ ನೋಡ್ರಿ, ಈ ರೀತಿಯಾಗೈತಿ. ನನಗೆ ನೆಕ್ಸ್ಟ್ ಆದ ಬಳಿಕ ಇದೇ ರೀತಿಯಾಗಿ ಕಾಣಬೇಕಂತ ನಾ ಸುಮ್ಮ ಒಂದು ಲೈನ್ ಹಾಕೋತೇನೆ ರೀ ಅಷ್ಟೆ. ನೀವು ಹಾಕೋಲಿಲ್ಲ ನಡೀತೈತಿ, ಸುಮ್ಮ ಡೈರೆಕ್ಟ್ ನೋಡಿರಿ. ತಿಳ್ಕೊಳಕ್ಕೆ ಸಂಬಂಧ ಹಾಕತ್ತೀನಿ ಅಷ್ಟೆ. ಈ ರೀತಿಯಾಗಿ ಎರಡು ಲೈನ್ ಹಾಕಿನಂದ್ರೆ ನೋಡಿರಿ, ಇದನ್ನು ಏನು ಮಾಡ್ತಾನು 90 ಡಿಗ್ರಿ ತಿರ್ಸ್ತಾನೆ ರೀ. 90 ಡಿಗ್ರಿ ತಿರ್ಸ್ತಾನು. 90 ಡಿಗ್ರಿ ತಿರ್ಸಿದಾಗ ಏನಾತ್ರಿ, ಇದು ಸೇಮ್ ಬರತೈತೇನು ರೀ? ಇಲ್ಲ. ಸೇಮ್ ಬರತೈತೇನು? ಇಲ್ಲ. ಅದು 180 ಡಿಗ್ರಿ ತಿರ್ಸಿದಾಗ ಸೇಮ್ ಬರತೈತೆ ನೋಡ್ರಿ. ಸೇಮ್ ಸ್ಥಿತಿಗೆ ಬಂತು. ಅದಾದ ಬಳಿಕ ಮತ್ತೆ 270 ತಿರ್ಸ್ತಾನೆ, ಬರತೈತಿ? ಇಲ್ಲ. ಆಮೇಲೆ 360 ತಿರ್ಸ್ತಾನೆ ರೀ, ಬರತೈತಿ ರೀ, ಬರತೈತಿ. ಹಂಗಾತಂದ್ರೆ ಇಲ್ಲಿ ಎಷ್ಟು ಕೋನಗಳು ಅದಾವ ರೀ? ಒಂದು ಎಷ್ಟು 180 ಡಿಗ್ರಿಗೆ ಒಂದು ಆತು ರೀ. 180 ಡಿಗ್ರಿಗೆ ಒಂದಾತು. ಅದಾದ ಬಳಿಕ 360 ಡಿಗ್ರಿಗೆ ಒಂದು ಆತು. 360 ಡಿಗ್ರಿಗೆ ಒಂದು ಸಲ ಆತು. ಹಂಗಾರೆ ಇಲ್ಲಿ ಟೋಟಲ್ ಎರಡು ಕೋನಗಳು ಅದು ಎರಡು ಸಲ ಅದು ಸೇಮ್ ಸ್ಥಿತಿಗೆ ಬರ್ತೈತಿ. ಇದು ಒಂದೇ ಸಲ ಬರ್ತೈತಿ, ಇದು 4 ಸಲ ಸಮಮಿತಿ ಸ್ಥಿತಿಗೆ ಬರ್ತೈತಿ. ಇನ್ನು ನೆಕ್ಸ್ಟ್ ಪ್ರಶ್ನೆಗಳನ್ನು ನೋಡ್ರಿ. ಮುಂದಿನ ಯಾವ ಚಿತ್ರಗಳು ಒಂದಕ್ಕಿಂತ ಹೆಚ್ಚು ಸಮಮಿತಿ ಕೋನಗಳನ್ನು ಹೊಂದಿವೆ ಅಂತೈತಿ. ನೋಡ್ರಿ, ನಾವು ಇದೇಗ ನೋಡಿದ್ದೀವಿ. ಈ ರೀತಿಯಾಗಿ ಪ್ಲಸ್ ಆಕಾರ ಇತ್ತಂದ್ರೆ ಇದನ್ನು ಸಮಮಿತಿ ಕೋನಗಳು ಎಷ್ಟು ಆಕಾವು ಅಂದ್ರೆ ರೀ 4 ಆಕಾವು. ಸರ ಇದನ್ನ ಹೆಂಗಂದ್ರೆ ರೀ ನೀವೇನು ಮಾಡ್ರಿ, ಇದಕ್ಕೆ ಎ ಅಂತ ಹೆಸರು ಕೊಡ್ರಿ. ಇದನ್ನು ಈ ರೀತಿಯಾಗಿ ತಿರುಗಿಸಿದಾಗ ಈ ಎ ಮ್ಯಾಲೆ ಬರ್ತೈತಿ. ಅಂದ್ರೆ ಇಲ್ಲಿಂದ ಇಲ್ಲಿ ಎಷ್ಟು 90 ಡಿಗ್ರಿ ಐತಿ. ಇದು 180 ಡಿಗ್ರಿ ಆಕೈತ್ರಿ. ನಾ ಮತ್ತು ಏನು ಇಲ್ಲಿ ತಂದದ ಬಳಿಕ ಇಲ್ಲಿ ತಂದ್ರೆ 180 ತಿರುವಿದಂಗೆ ಆಕೈತಿ. ಆಮೇಲೆ 270 ಡಿಗ್ರಿ ತಿರುವಿದಂಗೆ ಆತು. ಆಮೇಲೆ 360 ಡಿಗ್ರಿ ತಿರುಗಿದಂಗೆ. ಅಂದ್ರೆ ಇಲ್ಲಿ ಟೋಟಲ್ ಎಷ್ಟು ಆಕಾವ್ರಿ? 4 ಸಮಮಿತಿ ಕೋನಗಳು ಆಕಾವು. ಇಲ್ಲಿ ಎಷ್ಟು ಆಕಾವ್ರಿ? 3 ಆಕಾವು, 3 ಆಕಾವು. ಸರಿ, ಇದನ್ನ ಹೆಂಗೆ ಕಂಡು ಹಿಡಿಯತ್ತೀರಿ ನೀವು, ಹೆಂಗೆ ಹೇಳಾಕತ್ತೀರಿ ಅಂದ್ರೆ ರೀ ಸಿಂಪಲ್ ರೀ, ಏನು ಮಾಡುವಂಗಿಲ್ಲ. ಇದೊಂದು ಬಾಹು ಐತಿ, ಇದೊಂದು ಬಾಹು ಐತಿ, ಇದೊಂದು ಬಾಹು ಐತಿ, ಇದೊಂದು ಬಾಹು ಐತಿ. ಟೋಟಲ್ ಎಷ್ಟು ಅದಾವು? 4 ಬಾಹುಗಳು ಆಕಾವು. ನಮಗೆ ಒಂದು ಸಲ ತಿರಿಸಿರ ಸೇಮ್ ಆಕೃತಿ ಪಡೆಯತ್ತೀವಿ ಅಂದ್ರೆ 90 ಡಿಗ್ರಿ ತಿರ್ಸಾತೀವಿ. ಅವಾಗ ಏನು ಮಾಡ್ಬೇಕು ನಾವು? ಇದನ್ನು ನೀವು ಡೈರೆಕ್ಟಾಗಿನೂ ಕಂಡು ಹಿಡಿಬೋದು ರೀ. ಈ ರೀತಿಯಾಗಿ ಒಂದು ಸಲ ತಿರ್ಸಿ, ಎರಡು ಸಲ ತಿರ್ಸಿ ಈ ರೀತಿಯಾಗಿ ಕಂಡು ಹಿಡೀರಿ. ಇನ್ನು ಇದು 3 ಸಲ ಆಕೈತಿ. 3 ಸಲ ಯಾಕಂದ್ರೆ ರೀ ನಮಗೆ ಇದನ್ನು ಒಂದು ಸಲ ತಿರ್ಸಿದ್ವು ಅಂದ್ರೆ ಸೇಮ್ ಬರ್ತೈತಿ. ಅಂದ್ರೆ ಇಲ್ಲಿ ಎಷ್ಟು ಬಾಹುಗಳು ಇರ್ತಾವಲ್ಲ ಅಷ್ಟು ಸಲ ತಿರ್ಸಿದಾಗ ಇದು ಸೇಮ್ ಆಕೃತಿ ಬರ್ತಿರ್ತೈತಿ. ಅಂದ್ರೆ ರೀ ಇದು ಎ ಐತೆ ಅಂತ ತಿಳ್ಕೊನು, ಇದು ಇಲ್ಲಿ ಬರ್ತದೆ ತಿಳ್ಕೊರಿ. ಒಂದು ಸಲ ತಿರುಗಿದಂಗಾತು, ಇದು ಇಲ್ಲಿ ಬತ್ತು, ಎರಡು ಸಲ ತಿರುಗಿದಂಗಾತು, ಇದು ಇಲ್ಲಿ ಬತ್ತು, ಮತ್ತು ಸೇಮ್ ಸ್ಥಿತಿಗೆ ಬರ್ತೈತಿ. 3 ಸಲ ತಿರುಗಿದಂಗಾತು. ಅಂದ್ರೆ ನಾವು ಈ ಏನು ಇಲ್ಲಿ ತಂದಿದ್ವು ಅಂದ್ರೆ ಅಷ್ಟು ಎಷ್ಟು ಡಿಗ್ರಿ ಬರೋದಕ್ಕೆ ನಮ್ಗೆ ಅದು ಬೇಡಾಗೈತಿ. ಸಮಮಿತಿ ಕೋನಗಳನ್ನು ಹೊಂದ್ಯಾವೇನು ಕೇಳತ್ತಾರ ಅವ್ರು. ಯಾವುದು ಒಂದಕ್ಕಿಂತ ಹೆಚ್ಚು ಹೊಂದಿತನ ಆ ಥರ. ಇದು ಇಲ್ಲಿ ಬರ್ತೈತಿ, ಆಮೇಲೆ ಇದು ಇಲ್ಲಿ ಬರ್ತೈತಿ, ಆಮೇಲೆ ಇದು ಇಲ್ಲಿ ಬರ್ತೈತಿ. ಅಂದ್ರೆ ಇದು ಒಂದು ಪೂರ್ಣ ಸುತ್ತಾತು 360 ಡಿಗ್ರಿ. ಅದು ಎಷ್ಟು ಸಲ ಸೇಮ್ ಬರ್ತೈತಿ? 3 ಸಲ ಸೇಮ್ ಬರ್ತೈತಿ. ಇನ್ನು ನೀವು ಯಾವ್ಯಾವ ಅಂತ ಕೇಳ್ರಿ ಅಂದ್ರೆ 120 ಡಿಗ್ರಿ ಒಂದು ಸಲ ಆಕೈತ್ರಿ ಅದು. ಇದು ಹೆಂಗೆ ಕಂಡು ಹಿಡಿದಂದ್ರೆ ರೀ, ನಾವು ಇದೇಗ ನೋಡಿದ್ರಲ್ಲ 360 ಡಿವೈಡೆಡ್ ಬೈ 3, 3 ಒಂದಲೇ 3 ಒಂದಲೇ 3 ಎರಡಲೇ 0 ಅಂದ್ರೆ 120 ಡಿಗ್ರಿಗೆ ಒಂದು ಬರ್ತೈತಿ. ಆಮೇಲೆ ಏನಾಕೈತಿ ರೀ, 240 360 ಈ ರೀತಿಯಾಗಿ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಸೇಮ್. ಈಗ ಇದನ್ನು ಎ ಅಂತ ತೊಗೊಂಡ್ರೆ ಇದು ಇಲ್ಲಿ ಬಂದು ಇಲ್ಲಿ ಒಂದು ಸಲ ಬರ್ತೈತಿ, ಇಲ್ಲಿ ಒಂದು ಸಲ ಬರ್ತೈತಿ, ಇಲ್ಲಿ ಒಂದು ಸಲ ಬರ್ತೈತಿ. ಹಂಗಾರೆ ಇದು ಎಷ್ಟಾದ್ರಿ, 3 ಆತು. 3 ಅಂದರೆ ಎಷ್ಟು ರೀ, 120. ಆಮೇಲೆ 240 ರೀ, 360 ಡಿಗ್ರಿ ಈ ರೀತಿಯಾಗಿ ಬರ್ತೈತಿ. ಇನ್ನು ಎಕ್ಸಾಂಪಲ್ನ ಇದನ್ನು ಎ ಅಂತ ತೊಗೋತೀನಿ. ಇಲ್ಲಿಂದ ಇಲ್ಲಿ ತಿರುಸಿನಂದ್ರೆ ಇದು 90 ಡಿಗ್ರಿ ಆಕೈತಿ. ಆಮೇಲೆ ಎ ಇಲ್ಲಿ ಬತ್ತು, ಇಲ್ಲಿಂದ ಈ ಕಡೆ ತಿರುಸಿನಂದ್ರೆ 180 ಡಿಗ್ರಿ ತಿರುಸಿದಂಗಾತು. ಆಮೇಲೆ 270 ಡಿಗ್ರಿ ತಿರುಸಿದಂಗಾತು. ಆಮೇಲೆ 360 ಡಿಗ್ರಿ ತಿರುಸಿದಂಗಾತು. ಹಂಗಾರೆ ಇಲ್ಲಿ ಟೋಟಲ್ ಎಷ್ಟು ಆಕೈತಿ ರೀ, 4 ಆಕೈತಿ. ಇನ್ನು ಇಲ್ಲಿ ನೋಡ್ರಿ ಎಕ್ಸಾಂಪಲ್, ನಾ ಇದನ್ನ ಎ ಅಂತ ತೊಗೋತನು. ಇದು ಇಲ್ಲಿ ಬರ್ತೈತಿ, ಇಲ್ಲಿ ಬರ್ತೈತಿ ಅಂದ್ರೆ ಇದನ್ನ ಒಂದು ಸಲ ತಿರುಸಿದಂಗಾತು ಅಂದ್ರೆ 90 ಡಿಗ್ರಿನ ರೀ ಇಲ್ಲಿ. 90 ಡಿಗ್ರಿ ಬರ್ತೈತಿ. ಆಮೇಲೆ ಇಲ್ಲಿ ಇದು ತಿರುಸಿನಂದ್ರೆ 180 ಡಿಗ್ರಿ ಆಯ್ತು. ಆಮೇಲೆ ಮತ್ತಿದು 270 ರೀ, 270 ಡಿಗ್ರಿ, 360 ಡಿಗ್ರಿ. ಹಂಗಾರೆ ಇಲ್ಲಿ ಎಷ್ಟು ಸಲ ಆತು ರೀ, ಇಲ್ಲಿ 4 ಸಲ ಆತು. ಇಲ್ಲಿ ಎಷ್ಟು ಸಲ ಆಕೈತಿ ನೋಡ್ರಿ. ಇದನ್ನು ಎ ಅಂತ ತೊಗೊಂಡ್ರೆ ಇದು ಇಲ್ಲಿ ಒಂದು ಸಲ ಬರ್ತೈತಿ, 2 ಸಲ, 3 ಸಲ, 4 ಸಲ, 5 ಸಲ. 5 ಸಲ ಸುತ್ತಿದಾಗ 360 ಡಿಗ್ರಿ ಆಕೈತಿ. ಹಂಗಾರೆ ಇದ್ರದ್ದು ಪರಿಭ್ರಮಣ ಕೋನ 5 ಸಲ ಆಗತೈತಿ. ಇದನ್ನು ಹೆಂಗೆ ಕಂಡುಹಿಡಿಯೋದು ಅಂದ್ರೆ 360 ಡಿವೈಡೆಡ್ ಬೈ 5 ಮಾಡಿರಂದ್ರೆ 5 ಒಂದ್ಲೆ 5 ಏಳೆ 5 6 30, 5 ಏಳೆ 35 ರೀ. ಒಂದು ಉಳಿತು 5 ಎರಡಲೆ 10, 72 ಡಿಗ್ರಿಗೆ ಒಂದು ಸಲ ಆಕೈತಿ. ಇದು 72 ಅಂದ್ರೆ ಇದು ಎಕ್ಸಾಂಪಲ್ ಇಲ್ಲಿ ಐತತ ಅನ್ಕೊಂಡ್ರಿ ಈ ರೀತಿಯಾಗಿ ಇದು ಈ ರೀತಿಯಾಗಿ ಬರ್ತೈತಿ. ಇಲ್ಲಿ ಇದೇನೈತಿ 72 ಡಿಗ್ರಿ ಆಕೈತಿ. ಇನ್ನು ಇದು ಎಷ್ಟು ಆಕೈತಿ ಅಂದ್ರೆ ರೀ 144 ಡಿಗ್ರಿ ಆಕೈತಿ. ಇಲ್ಲಿಂದ ಇದು ಎಷ್ಟು ಆಕೈತಿ ಅಂದ್ರೆ ರೀ 216 ಡಿಗ್ರಿ ಆಕೈತಿ. ಆಮೇಲೆ ಈ ಕಡೆ ಬರ್ಬೇಕಂದ್ರೆ ಇಲ್ಲಿಂದ ಇಲ್ಲಿ ಎಷ್ಟು ಆಕೈತಿ 288 ಡಿಗ್ರಿ ಆಯ್ತು. ಇನ್ನು ಇಲ್ಲಿಂದ ಇಲ್ಲಿ ಬರಬೇಕಾಗಿತ್ತಂದ್ರೆ ಇದು ಎಷ್ಟು ಆಕೈತಿ ರೀ 360 ಆಕೈತಿ, 360 ಡಿಗ್ರಿ ಆಕೈತಿ. ನೀವು ಇದನ್ನ ನೋಡ್ಬೋದು, ಈ ರೀತಿಯಾಗಿ ಮಾಡ್ಬೋದು ರೀ ನೀವು. ಇನ್ನು ನೋಡ್ರಿ, ಇನ್ನು ಇದೈತೆ ಅಂದ್ರೆ ಇದನ್ನು ನಾ 361 ಸಲ ಬರ್ತೈತೆ ರೀ ಅದು. ಇದು ಏನು ಸಮಮಿತಿ, ಇದನ್ನ ಪರಿಭ್ರಮಣ ಸಮಮಿತಿ ಅಲ್ರಿ. ಇದು ಏನಾಕೈತಿ 360 ಡಿಗ್ರಿ ಒಂದೇ ಬರ್ತೈತಿ ಅದು. ಹಂಗಾರೆ ಇದು 5 ಬರ್ತಾವೆ. ಹಂಗಾರೆ ಒಂದಕ್ಕಿಂತ ಹೆಚ್ಚು ಯಾವ ಸಮಮಿತಿ ಬರ್ತಾವೆ ಅಂದ್ರೆ ಒಂದನೇದು ಬರ್ತೈತಿ, ಎರಡನೇದು ಬರ್ತೈತಿ, ಮೂರನೇದ, ನಾಲ್ಕನೇದ, 5 ಸಾರಿ 4 ಇಲ್ಲಿ 4 ಹತ್ರಿ 5 6 ಬರ್ತೈತಿ, ಏಳನೇದು ಬರಂಗಿಲ್ಲ ರೀ ಇದು.
ಒಂದಕ್ಕಿಂತ ಹೆಚ್ಚಾಗಂಗಿಲ್ಲ ಇದು. ಈ ರೀತಿಯಾಗಿ ನೀವು ಬರೀರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಮುಂದಿನ ಪ್ರತಿ ಚಿತ್ರಕ್ಕೂ ಭ್ರಮಣ ಸಮಮಿತಿ ಕ್ರಮಗಳನ್ನು ತಿಳಿಸಿ. ಎಷ್ಟು ಕ್ರಮ ಅದಾವು? ಎಷ್ಟು ಕ್ರಮ ಅದಾವು ಅಂದ್ರೆ 360 ಡಿಗ್ರಿ ತಿರುಗಿಸಿದಾಗ ಎಷ್ಟು ಸಲ ಸೇಮ್ ಆಕೃತಿಯೇ ಬರ್ತೈತಿ ಅಂದಂಗೆ. ಇದು ನೋಡ್ರಿ ಈ ರೀತಿಯಾಗಿ ಐತಿ. ಇದನ್ನು ನಾ ಏನು ಮಾಡ್ತಾನು, ಇದನ್ನು ಎ ಅಂತ ತಿಳ್ಕೊತಾನೆ, ಇದನ್ನು ನಾ ಇಲ್ಲಿ ತನ್ನೆ ತಿಳ್ಕೊರಿ ಸೇಮ್ ಬರ್ತೈತಿ. ಇನ್ನೊಮ್ಮೆ ಈ ಕಡೆ ತನ್ನೆ ತಿಳ್ಕೊರಿ ಇದೇ ಜಾಗಕ್ಕೆ ಬರ್ತೈತಿ. ಏನನ್ನ ಈ ರೀತಿಯಾಗಿ ತಿರುವಿನಿ. ಇದು ಇಲ್ಲಿ ಹೊಕ್ಕೈತಿ, ಈ ರೀತಿಯಾಗಿ ಕರೆಕ್ಟ್ ಬರ್ತೈತಿ. ಇನ್ನೊಮ್ಮಿನ ಹಿಂಗೆ ತಿರುತ್ತಾನೆ ಅಂದ್ರೆ ಟೋಟಲ್ 360 ಡಿಗ್ರಿ ತಿರುಗಿದಂಗಾತು. ಹಂಗಾರೆ ಎಷ್ಟು ಸಲ ಬರ್ತೈತಿ ರೀ ಇದು? 2 ಸಲ ಬರ್ತೈತಿ. ಈ ಚೂಪ್ ಇದ್ದಿದ್ದ ಈಚೆ ಕಡೆ ಆಕೈತ್ರೆ, ಇನ್ನು ಮತ್ತೆ ಉಲ್ಟಾನ ಇದನ್ನ ತಿರುಗಿಸಿನಂದ್ರೆ ಇಲ್ಲೇ ಬರ್ತೈತಿ. ಇನ್ನು ಇದು ನೋಡ್ರಿ, ಇದನ್ನು ಎ ತಗೋತನು, ಇದನ್ನು ಇಲ್ಲಿ ತಿರುಗಿಸಿನಿ ಒಂದು ಸಲ, ಇದು 2 ಸಲ, ಇದು 3 ಸಲ, ಇದು 4 ಸಲ, ಟೋಟಲ್ ಹಂಗಾರೆ 4 ಸಲ ಬರ್ತೈತಿ. ಇನ್ನು ಇದನ್ನು ಎ ಅಂತ ತಗೋತನು, ಇದು ಒಂದು ಸಲ ಇಲ್ಲಿ ತಿರ್ಸ್ಬೋದು, 2 ಸಲ ರೀ, 3 ಸಲ, 4 ಸಲ, 5 ಸಲ, 6 ಸಲ. ಹಂಗಾರೆ ಇದರ ಕ್ರಮ ಎಷ್ಟು ರೀ? 6. ಕ್ರಮಗಳು ಅಂತ ಕ್ರಮಗಳು 2 ಕ್ರಮಗಳು, ಇದು 4 ಕ್ರಮಗಳು, 4 ಕ್ರಮಗಳು, ಇದು 6 ಕ್ರಮಗಳು, 6 ಕ್ರಮಗಳು. ಅದೇ ಇನ್ನು ನೋಡ್ರಿ ಮುಂದೆ ಈ ರೀತಿಯಾಗಿ ಚಿತ್ರ ಐತಿ. ಇಲ್ಲಿ ನೋಡ್ರಿ ಈ ಎ ಅಂತ ತಗೋತಾನೆ, ಇದನ್ನು ಇಲ್ಲಿ ತಿರುಗಿಸೀನಿ, ಇಲ್ಲಿ ಬರ್ತೈತಿ ಒಂದು ಸಲ, ಇಲ್ಲಿ ಬತ್ತು 2 ಸಲ, ಇಲ್ಲಿ ಬತ್ತು 3 ಸಲ. ಹಂಗಾರ 3 ಕ್ರಮಗಳು, 3 ಕ್ರಮಗಳು. ಈಗ ಎಕ್ಸಾಂಪಲ್ ಇದನ್ನು ಎ ಅಂತ ತಗೋತಾನ. ಈ ಏನು ಎಲ್ಲಿ ತಿರುಗಿಸೀನಿ, ಒಂದು ಸಲ ಆತು ರೀ, 2 ಸಲ ಆತು, 3 ಸಲ ಆತು, ಇದು 4 ಸಲ ಆತು. ಟೋಟಲ್ 4 ಕ್ರಮಗಳು. ಇನ್ನು ಇದನ್ನು ಈ ಭಾವವನ್ನು, ಈ ಬಿಂದುವನ್ನು ನಾ ಎ ಅಂತ ತಗೋತೀನಿ. ಇಲ್ಲಿ ನಿಮ್ಗೆ ಇದು ಕರೆಕ್ಟ್ ಕಾಣಕತ್ತಿಲ್ಲಾಗಿರ್ಬೋದು, ಬಟ್ ಇಲ್ಲಿ ಏನಿರ್ತಾವು ಬಾಹುಗಳು ಎಲ್ಲ ಸಮ ಇರ್ತಾವ್ರಿ ಪಂಚಭುಜಾಕೃತಿಯೊಳಗೆ. ಇಲ್ಲಿ ಬಾಹುಗಳು ಎಲ್ಲ ಸಮ ಅದಾವಂದ್ರೆ ಇದನ್ನು ನಾವು ಇಲ್ಲಿ ಇದನ್ನು ತಿರುಗಿಸಿದಾಗೂ ಸೇಮ ಕಾಣ್ತೈತಿ, ಅದು ಚೇಂಜ್ ಆಗಂಗಿಲ್ಲ. ಇದನ್ನ ಇಲ್ಲಿ ಒಂದು ಸಲ ತರ್ಬೋದು ರೀ, ಒಂದು ಸಲ, ಇದು 2 ಸಲ ರೀ, ಇದು 3 ಸಲ, ಇದು 4 ಸಲ, ಹಂಗಾರೆ 5 ಸಲ. ಇಲ್ಲಿ ಕ್ರಮಗಳು ಎಷ್ಟು ಅದಾವೆ ರೀ? 5 ಕ್ರಮಗಳು, 5 ಕ್ರಮಗಳು ಅದಾವು. ಇದನ್ನು ನೀವು ಮಾಡ್ಬೇಕಂದ್ರೆ ಏನು ಮಾಡ್ರಿ, ಆ ಪುಸ್ತಕನ ತಿರುವಿ ಹಿಡ್ರಿ. ತಿರುವಿ ಹಿಡ್ದಾಗೂ ನಿಮಗೆ ಸೇಮ ಕಾಣ್ತೈತಿ ಆಕೃತಿ. ಈ ರೀತಿ ಮಾಡ್ರಿ. ನೆಕ್ಸ್ಟ್ ನೋಡ್ರಿ, ಮೇಲಿನ ಎಲ್ಲ ಸಂದರ್ಭದಲ್ಲಿ ಸಮಮಿತಿ ಕೋನಗಳನ್ನು ಪಟ್ಟಿ ಮಾಡಿಕೊಳ್ಳೋಣ. ಪಟ್ಟಿ ಮಾಡೋಣ ಅಂತ ಐತಿ. ಸಮಮಿತಿ ಕೋನಗಳು ಸರಿಯಾಗಿ 2 ಸಮಮಿತಿ ಕೋನಗಳಿರುವ 180 ಮತ್ತು 360 ಡಿಗ್ರಿ ಐತಿ. ಇನ್ನು ಸರಿಯಾಗಿ 3 ಸಮಮಿತಿ ಕೋನಗಳನ್ನು ಹೊಂದಿದ್ದು ಅಂತ ತಿಳ್ಕೊರೆ. ಅವು ಯಾವ್ಯಾವ ಕೋನಗಳದಾವು? 120, 240, 360 ಐತೆ. ಇನ್ನು ಸರಿಯಾಗಿ 4 ಕೋನಗಳನ್ನು ಹೊಂದಿರ್ತಾವಲ್ಲ ಅವೆಲ್ಲ ಯಾವ್ದು ಬೇಕಾದ ನೋಡ್ರಿ, 90 ಡಿಗ್ರಿ, 180 ಡಿಗ್ರಿ, 270, 360 ಡಿಗ್ರಿ ಹೊಂದ್ಯಾವ. ಈ ಸಂದರ್ಭದಲ್ಲಿ ಸಮಮಿತಿ ಕೋನಗಳು ಯಾವುದಾದರೂ ಸಾಮಾನ್ಯ ಅಂಶವನ್ನು ಗಮನಿಸಿದ್ದೀರಾ? ಮೊದಲು ಗುಂಪಿನಲ್ಲಿ ಸಂಖ್ಯೆಗಳು 180ರ ಅಪವರ್ತ್ಯಗಳಾಗಿವೆ, ಎರಡನೇ ಗುಂಪಿನಲ್ಲಿ 120ರ ಅಪವರ್ತ್ಯಗಳಾಗಿವೆ, ಮೂರನೇ ಗುಂಪಿನಲ್ಲಿ 90ರ ಅಪವರ್ತ್ಯಗಳಾಗಿವೆ. ಅಪವರ್ತ್ಯ ಮತ್ತು ಅಪವರ್ತನ ನಾವು ಕಲ್ತೀವ್ರಿ. ಅಪವರ್ತನ ಅಂದ್ರೆ ಏನ್ರಿ? ಒಂದು ಸಂಖ್ಯೆಯ ಈಗ ಎಕ್ಸಾಂಪಲ್ 2 ಐತಂದ್ರೆ, ಸಾರಿ 2 ಬೇಡ 12 ಐತಂದ್ರೆ ಇದ್ರದ ಅಪವರ್ತ್ಯ ಅಂದ್ರೆ ಏನ್ರಿ? ಇದು 12 ಯಾವ್ಯಾವ ಮಗ್ಗಿಲೆ ಭಾಗ ಹೋಕೈತಿ ಅನ್ನೋದು. ಒಂದರಲ್ಲೇ ಭಾಗ ಹೋಕೈತಿ, ಎರಡರಲ್ಲೇ ಭಾಗ ಹೋಕೈತಿ, ಮೂರರಲ್ಲೇ ಭಾಗ ಹೋಕೈತಿ, ನಾಲ್ಕರಲ್ಲೇ ಭಾಗ ಹೋಕೈತಿ, ಆರರಲ್ಲೇ ಭಾಗ ಹೋಕೈತಿ, 12ರಲ್ಲೇ ಭಾಗ ಹೋಕೈತಿ. ಇವು 1 2 3 ಇವು ಏನದಾವಲ್ಲ ಇವು 12ರ ಅಪವರ್ತನಗಳು ರೀ. ಇನ್ನು ಅಪವರ್ತ್ಯ ಏನಂದ್ರೆ ರೀ, ಈಗ ಎರಡನ್ನು ಮಗ್ಗಿ ಬರೀದು. ಎರಡರ ಮಗ್ಗಿ ಬರೆದ್ರೆ ಇವು ಅಪವರ್ತನಗಳು ನೋಡ್ರಿ. ಇಲ್ಲಿ ಮಗ್ಗಿ ಇದ್ದಂಗೆ ಐತಿ ನೋಡ್ರಿ. ಇಲ್ಲಿ 18 1 18, 18 2 36, 12 1 12, 12 2 24, 12 3 36, 9 1 9, 9 2 18, 9 3 27, 9 4 36. ಈ ರೀತಿಯಾಗಿ ಮಗ್ಗಿನೇ ಐತಿರಲೆ ಅದನ್ನ ಹೇಳ್ತಾರೆ ಅವರು. ಇನ್ನು ನೋಡ್ರಿ, ಪ್ರತಿ ಸಂದರ್ಭದಲ್ಲೂ ಕೋನಗಳು ಅತ್ಯಂತ ಚಿಕ್ಕ ಕೋನದ ಅಪವರ್ತ್ಯಗಳಾಗಿರುತ್ತವೆ. ಇದು ಯಾವಾಗಲೂ ಸಾಧ್ಯವೇ ಎಂದು ನೀವು ಆಶ್ಚರ್ಯದಿಂದ ಕೇಳಬಹುದು. ನೀವೇನು ಯೋಚಿಸುವಿರಿ? ಹೌದ್ರಿ, ಹೌದು. ನೋಡ್ರಿ, ಪ್ರತಿ ಸಂದರ್ಭ ಕೋನಗಳು ಅತ್ಯಂತ ಚಿಕ್ಕ ಕೋನಗಳ ಅಪವರ್ತ್ಯಗಳಾಗಿರುತ್ತವೆ. ಅಂದ್ರೆ ನೋಡ್ರಿ, ಈಗ ಅತ್ಯಂತ ಈಗ ಇಲ್ಲಿ ಎಲ್ಲ ಚೆಕ್ ಮಾಡ್ರಿ, ಇವು ಮೂರು ಎಲ್ಲ ಅಪವರ್ತ್ಯಗಳ ಅದಾವಿಲ್ರಿ. ಅದು ಯಾವಾಗೂ ನೀವು ತೊಗೊಂಡ್ರೂ ಅಪವರ್ತ್ಯಗಳಾಗಿನೇ ಇರ್ತಾವೆ ಅಂತ ಹೇಳ್ಬೋದು ನೋಡ್ರಿ. ಇನ್ನು ಸರಿ ತಪ್ಪು ಹೇಳಿ ಅಂದರು. ಪ್ರತಿ ಚಿತ್ರದಲ್ಲೂ ಸಮಮಿತಿ ಕೋನಗಳು 360 ಡಿಗ್ರಿ ಆಗ್ಯಾವ್ರಿ. ಹೌದ್ರಿ, ರಸ ಸರಿ ಅಂತ ಬರೀರಿ, ರೈಟ್ ಮಾರ್ಕ್ ಹಾಕ್ರಿ ಅಥವಾ ಸರಿ ಅಂತ ಬರೀರಿ. ಯಾಕಂದ್ರೆ ಪ್ರತಿ ನೀವು ಇದನ್ನ ಪರಿಭ್ರಮಣ ಸಮಮಿತಿ ತೊಗೊಂಡ್ರಂದ್ರೆ ಅಲ್ಲಿ ಒಂದು ಸುತ್ತು ತಿರುಗಬೇಕಿಲ್ರಿ, ಇಲ್ಲ ಅದರ ಸಂಬಂಧ 360 ಡಿಗ್ರಿ ಅಂತ ಕೊಟ್ಟರ. ಒಂದು ಚಿತ್ರದ ಅತ್ಯಂತ ಚಿಕ್ಕ ಸಮಮಿತಿ ಕೋನವು ಸ್ವಾಭಾವಿಕ ಸಂಖ್ಯೆಯಾಗಿದ್ದರೆ ಅದು 360 ಡಿಗ್ರಿ ಅಪವರ್ತನ ಆಗಿರುತ್ತದೆ ಅಂತ ಅಂದಾರ. ಅಂದ್ರೆ ನೋಡ್ರಿ, ಈಗ ಇದನ್ನ ಪೂರ್ಣ ಸಂಖ್ಯೆ ಆಗಿರ್ಬೇಕಾ. ಮತ್ತು ಈಗ ಎಕ್ಸಾಂಪಲ ಒಂದು ನೀವು ಯಾವುದೇ ಕೋನ ತಗೋರಿ, ಒಂದು ಪೂರ್ಣ ಸಂಖ್ಯೆ ಆಗಿರ್ಬೇಕು. ಆ ಪೂರ್ಣ ಸಂಖ್ಯೆ ಏನಾಗಿರ್ತೈತಿ? 360 ಡಿಗ್ರಿ ಅಪವರ್ತನ ಆಗಿರ್ತೈತಿ. ಸರಿ ರೀ, ಇದು ಸರಿ.
ಸರಿ ಸರ್, ಹೆಂಗೆ ರೀ ನೀವು ಈಗ ಷಟ್ಭುಜಾಕೃತಿ ಐತಿ ಅಂತ ತಿಳ್ಕೊನು. 360 ಡಿಗ್ರಿ ಡಿವೈಡೆಡ್ ಬೈ 6 ಐತಿ, ಅಂದ್ರೆ 6 ಬಾಹುಗಳು ಉಳಿದಾವ. 6 ಒಂದ್ಲೆ 6 5 6 ಆರ್ಲೆ 36, 60 ಡಿಗ್ರಿ ಬತ್ತು. 60 ಡಿಗ್ರಿ ಬತ್ತು. ನಾವು ಅಪವರ್ತನ ಅಂದ್ರೆ ಏನು ನೋಡಿದೀವಿ ರೀ ಇದೇಗ. ಅಪವರ್ತನ ಅಂದ್ರೆ ಏನು ರೀ? ಒಂದು ಸಂಖ್ಯೆ ಐತಿ, ಆ ಸಂಖ್ಯೆ ಯಾವ್ಯಾವ ಸಂಖ್ಯೆಯಲ್ಲೇ ಭಾಗ ಹೋಕೈತ್ಲೆ ಅದನ್ನು ಅದ್ರೊಳಗೆ ಅಪವರ್ತನ ಅಂತೀವಿ. ಇದು ಒಂದರ್ಲೇನು ಭಾಗ ಹೋಕೈತ್ರಿ. ಇದು ಆಮೇಲೆ ಎರಡರ್ಲೇನು ಭಾಗ ಹೋಕೈತಿ, ಅಂದ್ರೆ 20ರಲ್ಲೇನು ಭಾಗ ಹೋಕೈತ್ರಿ. 21ಲೆ 2 ಒಂದ್ಲೆ 2 ರೀ, 21ಲೆ 20 ಬರ್ತೈತಿ. ಎರಡರ್ಲೇನೋ ಭಾಗ ಆಕೈತಿ. ಅದಾದ ಬಳಕ ರೀ ಎರಡರಲ್ಲೇ ಭಾಗ ಅಂದ್ರೆ 20ರಲ್ಲೇ 20 ಆಗಂಗಿಲ್ಲ ರೀ. ಡೈರೆಕ್ಟ 3 ಒಂದ್ಲೆ 3 ಎರಡ್ಲೆ ಎರಡರ್ಲೇನೂ ಆಕೈತಿ, ಮೂರರ್ಲೇನೂ ಆಕೈತಿ. ಇದೇ ರೀತಿಯಾಗಿ ಹೋಕ್ಕವ್ರಿ. ಆಮೇಲೆ 60ನೂ ಆಕೈತಿ ನೋಡ್ರಿ. 60 ಆಕೈತಿ, ಯಾಕಂದ್ರೆ ಈ 0 ಹೋಕೈತಿ, ಇದು 0 ಹೋಕೈತಿ. 6 ಒಂದ್ಲೆ 6 5 6 ಆರ್ಲೆ 36. ಇದು ಹಂಗಾರ 60 ಅನ್ನೋದು ಏನು ರೀ? ಇದು 360ರ ಅಪವರ್ತನ ಅನ್ಬೋದ್ರಲ್ಲೇ. ಈ ರೀತಿಯಾಗಿ ಇಲ್ಲಿ ನೋಡಿದ್ರಲ್ಲೇ ನಾವು ಅದ ರೀ. ಇಲ್ಲಿ ನೋಡ್ರಿ, 12ರ ಅಪವರ್ತನಗಳು ಯಾವ ಅಂದ್ರೆ ರೀ 1 2 3 4 6 12. ಇವು ಏನದಾವ ರೀ? 12ರ ಅಪವರ್ತನಗಳು ಆಕ್ಕಾವು. ಇಲ್ಲಿ ಇಂದಿನ ಅವಧಿಯಲ್ಲಿ ಇಟ್ಸಾಕ್ರಿ. ಇನ್ನು ನೋಡ್ರಿ, ಎಲ್ಲ ಚಿತ್ರಗಳಿಗೂ ಅತ್ಯಂತ ಚಿಕ್ಕ ಸಮಮಿತಿ ಕೋನವಿದೆಯೇ? ಅತ್ಯಂತ ಸಮಮಿತಿವಾಗಿರುವ ವೃತ್ತದಂತಹ ಚಿತ್ರಗಳನ್ನು ಹೊರತುಪಡಿಸಿ ಬಹುತೇಕ ಚಿತ್ರಗಳಿಗೆ ಇದು ಸಾಧ್ಯವಾಗುತ್ತದೆ. ಇವುಗಳ ಸಮಮಿತಿಯನ್ನು ಚರ್ಚಿಸೋಣ. ಅಂದ್ರೆ ರೀ, ಇನ್ಕ ತನಕ ನಾವೆಲ್ಲ ಏನು ನೋಡು ಪರಿಭ್ರಮಣ ನೋಡಿದ್ವಿ. ಇನ್ನು ವೃತ್ತೀಯ ಸಮಮಿತಿ ಒಳಗೆ ಯಾವ ರೀತಿ ಆಕತಿ ಅಂತ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಹೊಸ ಹೊಸ ವೀಡಿಯೋಗಳು ಬರಿತಾವು. ಹಾಗೆ ನಾ ಕಮೆಂಟ್ ಬಾಕ್ಸ್ ಒಳಗೆ ಏನಕ್ಕೇನ್ರಿ ಈ ಪಾಠದ ಇಡೀ ಎಲ್ಲಕ್ಕೆಲ್ಲ ಲಿಂಕ್ ಇರ್ತೈತಿ, ಅದನ್ನು ಒತ್ತುವುದರ ಮೂಲಕ ಆ ವಿಡಿಯೋಗಳನ್ನ ನೋಡ್ಬೋದು. ಇಲ್ಲಾಗಿತ್ತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಏನೈತಿ ಪ್ರೀವಿಯಸ್ ವಿಡಿಯೋ ಅಂತ ಮತ್ತು ನೆಕ್ಸ್ಟ್ ವಿಡಿಯೋ ಅಂತ ಐತಿ, ನೀವು ಅದನ್ನು ಒತ್ತುವುದರ ಮೂಲಕ ಇದರ ಹಿಂದಿನ ವಿಡಿಯೋ, ಇದರ ಮುಂದಿನ ವಿಡಿಯೋಗಳನ್ನು ನೋಡ್ಬೋದು. ಧನ್ಯವಾದಗಳು.